Audio Jungle. Audio Jungle.
ಒತ್ತುವರಿದಾರರಿಂದ ಹಲ್ಲೆ, ಹತ್ಯೆಗೆ ವಿಫಲ ಯತ್ನ, ಜೀವ ಬೆದರಿಕೆ, ರಕ್ಷಣೆ ಕೋರಿದ ಬಾಲಮ್ಮ. ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕ್ಯಾಸನಕೇರಿ ಗೊಲ್ಲರಹಟ್ಟಿಯ ವಾಸಿ ಬಡ ರೈತ ಕೂಲಿ ಕಾರ್ಮಿಕಳಾದ ಬಾಲಮ್ಮ ಈರಪ್ಪ ಎಂಬ ಮಹಿಳೆ ತನ್ನ ಮನೆಗೆ ಹೊಂದಿಕೊಂಡಿರುವಂತಹ ತನ್ನದೇ ಖಾಲಿ ಜಾಗವನ್ನು ಹತ್ತಿರದ ಮನೆಯ ಸಂಬಂಧಿಕರೇ ಆಗಿರುವವರು ತಾವು ಊರಲ್ಲಿರದ ಸಂದರ್ಭದಲ್ಲಿ ಕಟ್ಟಡದ ಒಂದು ಭಾಗದ ಗೋಡೆಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಟ್ಟಿದ್ದಾರೆ. ಅದನ್ನ ಪ್ರಶ್ನಿಸಿ ತನ್ನ ಖಾಲಿ ಜಾಗವನ್ನ ತನಗೆ ಬಿಟ್ಟು ಕೊಡಿ ಅಂತ ಕೇಳಿಕೊಂಡಿದ್ದಕ್ಕಾಗಿ ಒತ್ತುವರಿದಾರರ ಮನೆಯ ಸದಸ್ಯರು ಈಕೆಯ ಮೇಲೆ ಏಕಾಏಕಿ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಮತ್ತೊಮ್ಮೆ ತನ್ನ ಹತ್ಯೆಗೆ ವಿಫಲ ಯತ್ನ ನಡೆಸಿದ್ದಾರೆ ಎನ್ನುವಂತಹ ಆರೋಪವನ್ನ ಮಹಿಳೆ ಮಾಡಿದ್ದಾಳೆ. ಮತ್ತು ಅವರು ಮುಂದುವರೆದು ಒತ್ತುವರಿ ಮಾಡಿಕೊಂಡಿದ್ರ ಬಗ್ಗೆ ಚಕಾರ ಎತ್ತಿದ್ರೆ ಪ್ರಾಣ ಸಹಿತ ಬಿಡೋದಿಲ್ಲ ಅಂತ ಒತ್ತುವರಿದಾರರ ಮನೆಯವರೆಲ್ಲರೂ ಕೂಡ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎನ್ನುವಂತ ಆರೋಪ ಕೂಡ ಮಾಡಿದ್ದಾರೆ. ಒತ್ತುವರಿದಾರರಿಂದ ಹಲ್ಲೆಗೆ ಒಳಗಾಗಿರುವಂತಹ ಹಾಗೂ ದೌರ್ಜನ್ಯಕ್ಕೆ ಒಳಗಾಗಿರುವ ನೊಂದ ಸಂತ್ರಸ್ತೆ ಬಾಲಮ್ಮಳು ಈ ಒಂದು ಹೇಳಿಕೆಯನ್ನು ನೀಡಿದ್ದಾಳೆ. ಕಳೆದ ಕೆಲ ವರ್ಷಗಳಿಂದ ಪ್ರತಿ ವರ್ಷವೂ ತಾವು ಕುಟುಂಬ ಸಮೇತ ದುಡಿದು ಅರಸಿ ಹೊಟ್ಟೆ ಹೊರೆಯಲು ಕಾಫಿ, ಸೀಮೆ ಹಾಗೂ ಕಬ್ಬು ಕಡಿಯುವ ಕೆಲಸಕ್ಕೆಂದೇ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳುತ್ತಾ ಇದ್ದು, ಅದೇ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುಳೆ ಹೋದಾಗ ತಮ್ಮ ಗಮನಕ್ಕೆ ಬಾರದೆ ತನ್ನ ಪಕ್ಕದ ಮನೆಯವರು ತನ್ನ ಮನೆಗೆ ಹೊಂದಿಕೊಂಡಿರುವ ತನ್ನದೇ ಆದ ಮೂರು ಅಡಿ ಖಾಲಿ ಜಾಗವನ್ನು ಅಕ್ರಮ ಒತ್ತುವರಿ ಮಾಡಿಕೊಂಡಿದ್ದಾರೆ. ಗ್ರಾಮದ ಕೆಲವು ಹಿರಿಯರು ಕೂಡ ಒತ್ತುವರಿದಾರರಿಗೆ ಬುದ್ಧಿ ಹೇಳಿ ಸೂಕ್ತ ಪರಿಹಾರ ನೀಡಿ ಅಥವಾ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಲು ಅವರಿಗೆ ಸೂಚಿಸಿದ್ದಾರೆ. ಆದರೆ ಅದ್ಯಾವುದಕ್ಕೂ ಮರ್ಯಾದೆ ಕೊಡದೆ ಒತ್ತುವರಿದಾರರು ಈಕೆಯ ಮೇಲೆ ವಿನಾಕಾರಣ ಜಗಳ ಮಾಡಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾಳೆ. ಕೂಡಲೇ ಕಾನ ಹೊಸಳ್ಳಿ ಗ್ರಾ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಲು ತೆರಳಿದ್ದು, ಪೊಲೀಸರು ಹೇಳಿಕೆ ಪಡೆದು ಗ್ರಾಮದ ಮುಖಂಡರಿಗೆ ಕರೆಸಿ ಸಮಸ್ಯೆ ಬಗೆಹರಿಸಿ ರಾಜಿ ಮಾಡಿಸಲು ಗ್ರಾಮದ ಮುಖಂಡರಿಗೆ ಜವಾಬ್ದಾರಿ ವಹಿಸಿದ್ರು. ಅಕ್ರಮ ಒತ್ತುವರಿದಾರರು ನಡೆಸಿದ ಹಲ್ಲೆ, ದೌರ್ಜನ್ಯ, ಹತ್ಯೆಗೆ ಯತ್ನದ ದೂರು, ಪ್ರಾಣ ಬೆದರಿಕೆ ಆರೋಪದ ಹೇಳಿಕೆ ದೂರು ಮತ್ತು ತಮಗೆ ರಕ್ಷಣೆ ಕೋರಿರುವ ಕುರಿತು ಹೇಳಿಕೆ ನೀಡಿರುವ ತಮ್ಮ ದೂರನ್ನ ಕಾನ ಹೊಸಳ್ಳಿ ಪೊಲೀಸರು ದಾಖಲಿಸಿಕೊಳ್ಳದೇನೆ ನಮ್ಮನ್ನು ಹಾಗೆ ವಾಪಸ್ಸು ಕಳುಹಿಸಿಕೊಟ್ಟಿದ್ದಾರೆ ಅಂತ ಬಾಲಮ್ಮ ಆರೋಪಿಸಿದ್ದಾಳೆ. ಇನ್ನು ಜವಾಬ್ದಾರಿ ಮರೆತ ಕ್ಯಾಸನಕೆರೆ ಗೊಲ್ಲರಹಟ್ಟಿಯ ಮುಖಂಡರು. ಇನ್ನು ಅಕ್ರಮ ಒತ್ತುವರಿದಾರರು ಮಹಿಳೆ ಮೇಲೆ ಹಾಗೂ ಮಗನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ರು ಕೂಡ ಘಟನೆ ಜರುಗಿದ ದಿನದಂದು ಹಲ್ಲೆ ಮಾಡಿದವರ ವಿರುದ್ಧ ಹೊಸಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಲು ತೆರಳಿದ್ದು, ಆಗ ಗ್ರಾಮದ ಕೆಲವು ಮುಖಂಡರು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದ್ರು ಮತ್ತು ದೂರು ನೀಡದಂತೆ ಮನವಿ ಕೂಡ ಮಾಡಿಕೊಂಡಿದ್ರು. ಅವರ ಮಾತಿಗೆ ಗೌರವ ನೀಡಿ ದೂರನ್ನ ನೀಡದೇ ಇರುವುದನ್ನು ಅಧಿಕೃತವಾಗಿ ದಾಖಲಿಸಿದೆ, ಹಾಗೆ ಮರಳಿದ್ದೇನೆ. ಆದ್ರೆ ಈಗ ಗ್ರಾಮದ ಮುಖಂಡರು ತಾವು ಜವಾಬ್ದಾರಿ ನಿರ್ವಹಿಸ್ತಾ ಇಲ್ಲ ಅಂತ ಬಾಲಮ್ಮ ವಿವರಿಸಿದ್ದಾಳೆ. ಇನ್ನು ಹಲ್ಲೆಗೆ ಮತ್ತು ಹತ್ಯೆಗೆ ಯತ್ನ, ಪ್ರಾಣ ಬೆದರಿಕೆ ದೂರನ್ನ ಗಂಭೀರವಾಗಿ ಹೊಸಳ್ಳಿ ಠಾಣಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿಲ್ಲ ಎನ್ನುವಂಥ ಆರೋಪವನ್ನು ಕೂಡ ಮಹಿಳೆ ಮಾಡಿದ್ದಾಳೆ. ಮೂರು ತಿಂಗಳುಗಳೇ ಕಳೆದರೂ ಕೂಡ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಪಿ ಡಿ ಒ ಕೂಡ ಒತ್ತುವರಿ ತೆರವುಗೊಳಿಸಿ ಕೊಡದಂತೆ ಸೂಕ್ತ ದಾಖಲಾತಿಗಳ ಸಮೇತ ಬಾಲಮ್ಮ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿನಾಲ್ಕರಂದು ಚೌಡಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಮನವಿ ಮಾಡಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಪಿ ಡಿ ಒ ಅಂತ ಮಹಿಳೆ ಆರೋಪಿಸಿದ್ದಾಳೆ. ಕೊಲೆ ಬೆದರಿಕೆ ಒಡ್ಡಿದ್ದಾರೆ, ರಕ್ಷಣೆ ಕೊಡಿಸಿ ಸಾರ್ ಅಂತ ಬಾಲಮ್ಮ ಅಳಲನ್ನು ಕೂಡ ತೋಡಿಕೊಂಡಿದ್ದಾಳೆ. ಇನ್ನು ರಾಜ್ಯ ಮಾನವ ಹಕ್ಕು ಮಹಿಳಾ ಮತ್ತು ಮಹಿಳಾ ಹಕ್ಕು ಆಯೋಗಕ್ಕೆ ದೂರು ಮತ್ತು ವಿವಿಧ ಇಲಾಖೆಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾಳೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲಾ ಪಂಚಾಯತ್ ಮಕ್ಕು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ವಿಜಯನಗರ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ವಿಜಯನಗರ ಲೋಕಾಯುಕ್ತ ಎಸ್ ಪಿ ಅವರಲ್ಲಿ ಸೂಕ್ತ ದಾಖಲಾತಿಗಳ ಸಮೇತ ಅಗತ್ಯ ಫೋಟೋ ವಿಡಿಯೋಗಳ ಸಮೇತ ದೂರು ಸಲ್ಲಿಸಿದ್ದು, ಅಗತ್ಯ ಕ್ರಮಕ್ಕಾಗಿ ಮನವಿ ಸಲ್ಲಿಸಿರುವುದಾಗಿ ಮತ್ತು ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದು, ರಾಜ್ಯ ಮಾನವ ಹಕ್ಕು ಆಯೋಗ, ರಾಜ್ಯ ಮಹಿಳಾ ಹಕ್ಕು ಆಯೋಗ, ಜಿಲ್ಲಾ ನ್ಯಾಯಾಧೀಶರಲ್ಲಿ ರಕ್ಷಣೆ ಕೋರಿ ಮನವಿಯನ್ನ ಮಾಡಿಕೊಂಡಿರುವುದಾಗಿ ಬಾಲಮ್ಮ ತಿಳಿಸಿದ್ದಾಳೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಸರಿ ತಗೊಳಪ್ಪ, ಸರಿ ತಗೋ ರಮೇಶ.
ಏನೇನಾಗಿಲ್ಲ, ಈಗ ಶಿಸ್ತಾಗೈತೆ ಮನೆ ಬಿಡ್ತತ ಕರೆಕ್ಟಿಗೆ ಬಂಡರಿಕೆನು ಬೇಸ್ ಕಟ್ಕೊಳ ಸುಮ್ಮನೆ ಮನೆ ಯಾಕೆ
ಈಗ ಅವ್ರು ಬಂಡೆ ತೆಗಿಬ್ಯಾಡ್ರಿ, ಕಾಂಪೌಂಡ್ ಕಟ್ಟಬೇಡ್ರಿ,
ಬಂಡೆನ ಯಾಕೆ ಬೀಳ್ಸರಿ?
ಕೀಳು ಸಲಗ ಇರ್ತಾವ, ಕ್ಲೀನ್ ಮಾಡ್ಕೊಳ್ರ.
ಬಂಡೆ ಹಂಗೆ ಇರ್ಲಿ ಅಂತ ಅವ್ರು ಹೇಳ್ತಾರೆ.
ಅಲ್ವಮ್ಮ, ನೀನು ಅವತ್ತು ಮತ್ತೆ ಇವರು ಜಗಳ ಮಾಡಿ ಹೊಡೆದಾಡಿದ್ರಲ್ಲ, ಅವತ್ತು ಎಲ್ಲಿಗೆ ಹೋಯ್ದ್ರಿ ನೀವು?
ಇತ್ತು ಎಲ್ಲಾರು ಇರಬೇಕಲ್ಲ, ಹೊಡೆದಾಡ್ಕರ್ ಯಾರು ಇರಲ್ಲ,
ನೋಡಿ, ಸಾಯಂಕಾಲ ಅರಿ ಕಿತ್ತಾಕಿ ಹೊಡೆದಾಡಿ ಒಬ್ರಿಗೊಬ್ರಿಗೆ ಸೊಂಡು
ಆಗಿರೋದ್ ನೋಡ ಮನೆ
ಹೊಡೆದಾಡಕರ್ ಯಾರು ಇರಲ್ಲ,
ಹೋಗ್ಬೇಕಾದ್ರೆ ನೀವೆಲ್ಲಿದ್ರಿ?
ಊರ್ ಯಜಮಾನ್ರೆಲ್ಲ ನೀವು ಸೇರ್ಸಿ ನೀವು ಎರಡು ಅಡಿ
ಏಟ್ ತರ
ಎಲ್ಲಾರು.
ಕಲ್ಲು ಹೋಗಿದ್ರ
ನೀನೇ ನೋಡಮ್ಮ,
ಹ್ಞೂ,
ಅಲ್ಲಪ್ಪ, ಯಾರಿಗೆ ಇವ್ರಿಗೆ
ಮತ್ ನಾವೇನ ಮಾತಾಡಿದ್ವ?
ಈಗೇನಾಗಿಲ್ಲ,
ಕೊಟ್ರ?
ಮಾಡ್ಯಾರ ಈ ಕಡೆ ಒಂದ್ ಮಾಡ್ಯಾರ.
ಹೂನೀರ್ ಏನಾಗಿಲ್ಲ. ಈಗ ಏನಪ್ಪ ಕೆಲಸ
ಮತ್ತೆ ಇವನ್ನೆಲ್ಲ ಯಾರು ಕಿತ್ತಾಕಿದ್ರು ಬಂಡಿಗಳನ್ನ?
ಇಲ್ಲಿ ನೋಡಿ, ಇವನ್ನೆಲ್ಲ ಯಾರು ಕಿತ್ತಾಕಿದ್ರು?
ಹಾ,
ಅವತ್ತು ಅವ್ರಿದ್ರಿಗೆ ಉಗಿಸಿದ್ನಿ ಅಂತ ಕೇಳಿ, ನೀವು ಸಾರಾಗಿರಲ್ಲ
ಬಂಡೆ ಕಿತ್ತೀರೇನ?
ನೀವು ಈಗ
ಉಗಿದಿರಪ್ಪ, ನಾನು ಅವತ್ತು ನಿಮ್ಮಿದ್ರಿಗೆ.
ಬಂಡೆ ಕಿತ್ತೀರೇನ್ಲಿ?
ಊರ್ನವ್ರು ಅದಿರಿ, ಇಲ್ಲ ಅಂತ ಅನ್ನಂಗಿಲ್ಲ.
ಎಲ್ಲಿ ಹಂಗೆ ಒಂದು ಯಾರು
ನನ್ನ ಮಗ ಒಬ್ಬನೇ ನಾನು.
ಈಗ ಒಬ್ರು ಬಂದ್ರೆ ಊರ್ನವರು,
ಕಿತ್ತಿದಾರೆ? ನಾನು ನಾನು
ಅವನೇ
ಹತ್ತು ಮಂದಿ ಬಂದ್ರೆ ಊರ್ನವ್ರು ಮಾಮ.
ಕೇಳೋದಾಯ್ತು, ಅವ್ರು ನನ್ನ ಮನೆ ಉಲ್ಟಿಸಿದ್ರು, ನಾನು ಹಂಗೆ ನಾನು ಮಾಡಕ್ ಹೋಗಿದ್ದೀನಿ.
ಹಾ ಅವನೇ ಮಾಡೋದೆಲ್ಲ ತಂದ್ರೆ ನಮ್ಗೆ.
ಹಾ, ಈಗ ಅವ್ರ ಪಿ ಡಿ ಅವರು
ಮತ್ತೆ ಇನ್ನೊಬ್ರು ಜಾಗದಾಗ
ಹಾ
ಅವ್ರು ಬಂದು ಇಲ್ಲಿ ಮಕಂತಾರ, ಜಾಗಗಳು ಅವ್ರು ಕಟ್ಕೊಂತಾರ ಇಲ್ಲಿ.
ತೊಂದ್ರೆ ತೊಂದರೆ ಮಾಡ್ದಂಗೆ
ಹಾ, ನೀವು ಪಕ್ಕದಾಗಿದ್ದಾರ ಸೇರ್ಸಿ ನೀವು ಮಾಡಂಗಿಲ್ಲ ಅಂದ್ರ?
ಸರ್. ನಮ್ಮ ಪಂಚಾಯತ್ಯಾಗ ನಮ್ಮ ಮನೆ ಎಲ್ಲಿ ಹೆಂಗೈತೋ ಅಷ್ಟು ಕೊಟ್ಬಿಡ್ರಿ ಸರ್, ನಮಗೆ ತರಲೇನೆ
ಹಾ,
ಏ ಪಂಚಾಯತಿಗೆ ಯಾವ ಮನೆ ಇದಾವ ನಿನ್ನ?
ಬೇಡ.
ಪಂಚಾಯತಿಗೆ ಇರ್ತಾವ ಮನೆಗಳು.
ನಾವು ಇದುವರೆಗೆ ಇಲ್ಲಿವರೆಗೆ ನಾವು ಕಂದಾಯ ಕಟ್ಟಿರೋದು, ನಾವೆಲ್ಲ ನಾವೇನು ಅವ್ರು ಬುದ್ಧಿವಂತರು ಮಾಡ್ಕೊಂಡಿದ್ದಾರೆ, ಎಜುಕೇಟೆಡ್. ನಾವು ಎಜುಕೇಟೆಡ್ ಅಲ್ಲ, ಅದಕ್ಕೆ ನಾವು ಮಾಡಿಸ್ಕೊಂಡಿಲ್ಲ.
ಮಾಡ್ಕೊಂಡಿಯಲ್ಲ ನೀನ್, ಇಲ್ಲಿಗೇನ ಮಾಡ್ಕೊಂಡಿ, ಇನ್ನೇನ್ ಬೇಕು? ಬೇಡ, ಸರಿಯಾಗಿ ಮಾಡ್ಕೊಂಡಿ. ರೋಡ್ ಇಲ್ಲಿದ್ದು ಇಲ್ಲಿಗೇನು ಒಂದ್ ಎಕರೆ ಮಾಡ್ಕೊಂಡಿ, ಇನ್ನ ಬೇಕಾ? ಅಲ್ಲಪ್ಪ, ಒಂದ್ ಎಕರೆ ಸರಿ ಮಾಡಿಸ್ಕೊಂಡಿ ಮಾಡ್ಕೊಂಬಿಟ್ಟಿಯಲ್ಲ ಒಂದ್ ಎಕರೆ ಸರಿಯಾಗಿ ಬಡವ್ರ
ನಾನು ಎಕರೆ ಅಲ್ಲ ಹತ್ತು ಎಕರೆ ಮಾಡ್ಕೊಂಡ್ಲಿ, ಅದನ್ನ ಯಾಕೆ ನಿನಗೆ?
ಈಗ ಅವ್ರು
ಸರಿಯಾಗಿ ಮಾಡಿ.
ಮಾತಾಡ್ರಿ, ಏನ್ ಬರ್ತತ
ಇದ್ದಾರೋ ಅವ್ರ ಇದ್ದ ಕಟ್ಕೊಂಡಾರ, ನೀನ್
ಹಾ ಇದ್ದಾರ ಪಾಪ, ಒಂದ್ ಎಕರೆ
ಮಾತಿಲ್ದಾರ ಹೋಗಿ
ಇಲ್ಲಲ್ಲ, ನೀ ಸುಮ್ನೆ
ನಾನು ಒಂದಲ್ಲ,
ಅವನ್ನೆಲ್ಲ ಏನ್ ಬರ್ತಾವ
ಅವನ್ನೆಲ್ಲ ಯಾಕೆ ಮಾತಾಡ್ತೀಯ?
ನೂರು ಎಕರೆ
ಒಂದ್ ಎಕರೆ ಒಂದ್ ಎಕರೆ
ಮಾತಾಡ್ಕೋಬ್ಯಾಡ್ರಿ.
ಕೇಳ್ಕೊಂಡ್ಲೆ ತಗೊಂಡು
ಅದನ್ನ
ಮಾಡ್ಕೊಂಡಿಯಲ್ಲ.
ನಿನ್ಗೆ ಏನಕ್ಕೆ ಬೇಕದು?
ಮಾತಾಡ್ಕೊಳೋದು ಏನೈತೆ?
ಬಾಯಿಂದ
ಹಾ ಮತ್ತೆ
ನಿನ್ನದು
ಏನೇನಿಲ್ಲ, ಒಂದು ಅನುಕೂಲ ಮಾಡ್ಕೊಂಡು
ಇನ್ನ
ನಿನ್ನದು
ಹೋಗ್ರಿ.
ಅಷ್ಟೇ ಬಿಡು.
ಏನೈತೆ ನೀನು
ಎಷ್ಟು ಜನ ಬರ್ಲಿ,
ಅದಲ್ಲೇ ನಾವು ಸಾರು
ಅದನ್ನೆಲ್ಲ ಮಾತಾಡ್ಕೋಬೇಡ.
ಬೇಕಾದವ್ರು ಬರ್ಲಿ, ಆಗದ ಅಷ್ಟೇನೆ.
ನೀವು ಅವ್ರ ಸಾರ ನಮ್ದು ಅಳತೆ ಎಷ್ಟೈತೆ ಅಷ್ಟು ಹಂಚ್ಕೊಟ್ಟು
ಈಗ ಆಗೈತೆ ಆಗೈತೆ, ಆ ಬಾಗಿಲು ನೀಟ್ ಸಾರು ನಿಂತಾರಲ್ಲ ಅಲ್ಲಿ, ಇದು ಬೇಸ್ ಗಾಡಿ ಕಟ್ಕೊಂಡು ಮನೆ ಹಚ್ಕಟ್ಟ ಮನೆ ಕಟ್ಸೋಣಂತೆ ಸುಮ್ಮನೆ
ಅವನು ಎರಡು ಮುದ್ದೆ ಉಣ್ಣಂಗ ಅಂದ್ರೆ ಎರಡು ಮುದ್ದೆ ಉಣ್ತದ, ನೀನು ಒಂದು ಮುದ್ದೆ ಉಣ್ಣಂಗ ನೀನು ಸುಮ್ಮನೆ ಇರು.
ಇವನ್ನ ಯಾಕೆ ನಿಲ್ಲಿಸ್ತಾರ ಅದನ್ನವ?
ಅವಿರ್ಲಿ ಬಿಡು. ಏನಾಗಿಲ್ಲ, ಬಿತ್ತರ ಅಲ್ಲಿದಾವ, ಎದ್ರ ಅಲ್ಲಿದಾವ,
ನಮ್ಗೆ ಅಳತೆ ಏನು ಅಳತೆ ಏಟೈತೆ ಅಷ್ಟು
ಈಗ ಇವ್ನ ರೊಕ್ಕ ಕೊಡ್ತಂದಲ್ಲ ಇವನ್ನ, ರೊಕ್ಕ ಕೊಡ್ತಂದಲ್ಲ ಇವನ್ನ,
ಏನೇನಾಗಿಲ್ಲ, ಯಾಕೆ ನೀವು ತೊಂದರೆ ಮಾಡ್ತೀವಿ? ಹಾಂ, ತರ್ಲಿ ಬಿಡು, ಅದು ಮತ್ತೆ ಅಲ್ಲೇ ಅದಾವಲ್ಲ.
ಆ ವಾರಿ ಎಲ್ಲಿ ಕೇಳೋದು ಆತನ ಕೇಳು.
ಓ, ನೀನು ಅದನ್ನೇ ಹೇಳ್ತೀರಲ್ಲ, ನೀನು ಕಿತ್ತದಾರ ಅಂತ ನಾವೇ ಏನು ಯಾರನ್ನ ಕಿಳ್ಸ್ಯಾರ ಕಿತ್ತದಾರ ಅಂತ ಹೇಳ್ತಾರೆ.
ಹಾಂ, ಮತ್ತೆ ಆ ಮಾಡಿದ್ದು ಕೇಳ.
ಅವರು ಅವ್ರ ಒಪ್ಪಿಗೆ, ಅವ್ರವ್ರ ಒಪ್ಪಿಗೆ ಬೇಕಲ್ಲ.
ಈಗ ಇದು ಮನಿನ ಅದು ಮನೆ ಅಲ್ಲ, ಅದು ಮನೆ ಇದು ಮನೆ ಅಲ್ಲ.
ಈಗ ಅದನ್ನ ಕಿತ್ತರೆ ಜನಕ್ಕೆ ಏನು ಬೇಕಾ? ಎಲ್ಲದು ಮನೆಯೇ.
ಮತ್ತೆ ಮಾಡಿದ್ದು ಕೆಡ್ಸಕ್ಕಂದ್ರೆ ಮತ್ತೆ ಎಷ್ಟು ಎಲ್ಲರಿಗೆ ನೋವಾಗಲ್ಲ.
ಕೆಲ್ಸ ಯಾರು ಕೆಡ್ಸಬೇಡ್ರಿ.
ಬರ್ಲಲ್ಲೋ, ಹುಷಾರಿರ್ಬೇಕು, ಮಾಡ್ಕೊಳ್ಬೇಕಾರ.
ಅಲ್ಕಪ್ಪ ತಡಿ, ಅಲ್ಲ ಅಲ್ಲ, ನೀವು ಯಜಮಾನ್ರ ಅವತ್ತು ಎರಡಡಿ ಕಲ್ಲು.
ಯಜಮಾನ್ರ ಗಿಜಮಾನ್ರ ಬಿಡ, ಯಜಮಾನ್ರ ಮತ್ತೆ ಯಾವನು ನೀವು ಕೇಳಲ್ಲ.
ಹ್ಞೂ ಹ್ಞೂ ನಾವೇನು ಹೇಳಿದ್ವಿ ಅಲ್ಲಿಗೆ ನಾವು ಅಂಚರ್ಸ್ಕೊಂಡು ಬಂಡೆ ತಕೊಳ್ರಿ, ನಾವು ಗೋಡೆ ಇಕ್ಕೊಂತೀವಿ ಅಂತ.
ಹೇಳಿದ್ ಕೇಳ್ಕೊಂತ ಸುಮ್ಮನೆ ಒಂದು ಅಚ್ಚುಕಟ್ಟಾಗಿರಿ, ಅಚ್ಚುಕಟ್ಟಾಗಿರಿ. ಯಾಕೆ ಸುಮ್ಮನೆ ಆಗ್ಲಲ್ಲ ಆಗ್ಲಲ್ಲ ಯಾಕೆ ಕಟ್ಕೊಂತೀವಿ? ರೊಕ್ಕ ಕೊಟ್ಟು ಮನೆಗಳು
ಇಲ್ಲ
ಹ್ಞೂ, ಕಾಪಾಡು, ದೊಡ್ಡ ಜನ
ಕಟ್ಸ್ಯಂದ್ರ
ನಾವು ಅಪ್ಪರ್ ಬರ್ತಾರೆ ತಗೊಳ್ರಿ.
ಮಾಡ್ತಾನೆ ಕಾಂಪೌಂಡ್ ಕಟ್ಟಿಸ್ತಾನೆ ಪಾಪ ಕಾಂಪೌಂಡ್ ಅಂತ ಆಗುದಿಲ್ಲ.
ಇಲ್ಲ
ಏನು ಅವ್ರು ಮಾಡ್ಕೊಂಡಿರಂತ ಏನು ಅವ್ರಾಗ ಕಾನೂನು ನಡೀತೈತೆ ರೂಲ್ಸ್ ಇಲ್ಲ, ಕಾನೂನು ಮನಾರ್ ರೂಲ್ಸ್ ಇದಾವೆ.
ಬೇಕು. ಈ ಈ ಜಾಗ ಎಲ್ಲೇ ತಲೆ ಕಟ್ಕೊಂಡ್ರೆ ತಿರ್ಗಾ ಇಲ್ಲಿ ಗೋಡೆ ಕಟ್ಕೊಂಡ್ರೆ ಈ ಕಡೆಗೆ ಅವರು ಬರ್ಬೇಕು, ಆ ಕಡೆಗೆ ಇವ್ರು ಬರ್ಬೇಕು, ಯಾರ್ಯಾರು ಬರ್ದಂಗೆ ಇರೋಕ್ಕಾಗಲ್ಲ.
ಫಾಲೋ ಮಾಡಿ
ಮಗಳಾರ ಮಗಳಾರ ಬರೋದು, ಬೇರೆ ಯಾರನ್ ಬರೋಲ್ಲ, ಬೇರೆ ಯಾರನ್ ಬರ್ತಾರ.
ಅದು ಬರ್ದೇ ಬೇಕಾ? ಈಗ ಮನೆ ಆಯ ಹುಟ್ಟದಿಲ್ಲ ಅಂದ್ರೆ ಒಂದು ಗೇಣು ಸರ್ದಾಡ್ಬೇಕು.
ಈಗ ಆಟ ಬಿಟ್ರೆ ಏನೈತೆ
ಆಮೇಲೆ ಇದ್ದು ಇನ್ನು ಇನ್ನೊಂದೇನು ಇನ್ನೊಂದು ಹಚ್ಚೆ ಕತಿ ಏನಾದ್ರಾಗ ಲಾಭ?
ಮನೆ ಬಿಟ್ಟು ಲೈನ್ ಲೈನ್ ಕೊಡೋಂತ ಯಾ ಯಾವ ಕಾನೂನು ಹೇಳುತ್ತೆ ಹೇಳಿ ಅವ್ರು ಬಂದು.
ಅದು?
ಇದ್ರಾಗೇನು ವಾಗ್ದೋಸೆ ಯಾರಿಗೇನು ಹೋಗತ್ತೆ, ಯಾರಿಗೇನು ಬರ್ತತೆ, ಯಾರಿನ ಕಡೆಗೆ ಹೇಳಿರೆ
ಅಲ್ಲಪ್ಪ, ನಿಮ್ಮದು ಮುಂಚೆ ಅದು ಮನೆ ಬಾಗಿಲು ಎಲ್ಲಿ ಎಲ್ಲಿತ್ತು?
ಯಾರು ಇದು? ನಾನು ನಾನು ಫೋಟೋ ತೋರ್ಸ, ನಾನು ಇಲ್ಲಿಂದ ಪೂರ್ತಿ ಯಾಕೆ ಇಲ್ಲಿವರೆಗೆ ನಾನು ಬಂಡೆ ಹಾಸ್ಕೊಂಡಿರೋದಿತ್ತು.
ಮನೆ ಎಲ್ಲಿತ್ತು ಅದು ನಿಮ್ಮದು ಮುಂಚೆ?
ಏ ನಂದು ಈ ಕಡೆ ಬಾಗ್ಲಿತ್ತು, ನಾನು ಈ ಕಡೆ ಅಂಗಳವ್ರು ಬಿಟ್ಕೊಂಡಿದ್ದೆ, ನಾನು ಪೂರ್ತಿ ಆ ಕಡೆ ಬಿಟ್ಟು ಆ ಕಡೆಯಿಂದ ಬಂದು
ಅಂಗಳ ಎಷ್ಟು? ಆ ಮನೇಲಿಂದ ಇಲ್ಲಿಗೇನು ಅಂಗಳ ಇತ್ತಿನ?
ಈಗ ಇಲ್ಲಿ ಬಿಟ್ಕೊಂಡದ್ದ ಪಾಪ
ಮಾಡ್ಕೊಂಡಿದ್ವಿ.
ಆ ಮಂಗ್ ಆ ಮನೇಲಿಂದ ಇಲ್ಲಿಗೇನು ಅಂಗಳ ಗ್ಯಾಪ್ ಇತ್ತಾ?
ಈಗ ಕಟ್ಕೊಂಡನ.
ಹ್ಞೂ ಆ ಮನೆ ನಿನ್ನ ಮನೆ ಅಲ್ಲೇ ಇತ್ತಲ್ಲ ಇನ್ನು.
ಈ ಮನೆ ಎಲ್ಲಿತ್ತು? ಅದು ಎಲ್ಲಿತ್ತು?
ಆ ಗಾಡಿ ತಗ್ಲಾಕಿದ್ದ.
ಅದೇ ಜಾಗದಾಗ ಐತಾ?
ಯಾವ್ದ್ಯಾವ್ದು ಏನಾಗಿಲ್ಲ. ಈಗ ಒಂದು ತಕ್ಷಣ ಸುಮ್ಮನೆ ಮಾಡ್ಕೊಂಡ್ಬಿಟ್ಟು ನೋಡ್ರಿ, ಏನೇನು ಆಗಿಲ್ಲ.
ಈಗ ಗಾಡಿ ತಗ್ಲಾಕಿದ, ಅವಾಗ ಗಾಡಿ ತಗ್ಲಾಕಿಂದನ ಇವ್ ಸಂದ್ ಬಿಟ್ಟದ.
ಏ ಹುಡುಗ,
ಸುಮ್ಮನೆ ಯಾಕೆ ಪಜ್ಜಿತಪ್ಪ?
ಪಾಪ ಅವರ ಬುದ್ಧಿವಂತರು
ಯಾ ತಮ್ಮ, ಅವ್ರೇನ್ ಬುದ್ಧಿವಂತರಲ್ಲ, ನೀವ ಬುದ್ಧಿವಂತರಿದ್ದಂಗ ಅದಿರಿ.
ಪೊಲೀಸರು ಅವರು ಬೇಕಂತೆಲ್ಲ
ಹಾ,
ನಾವು ಮಾತಾಡೋದಿಲ್ಲ, ನಾ ಮಾತಾಡ್ತೀನಿ, ನಾನು ಹೇಳಿದ್ದೆ ಅಲ್ಲ.
ಹೇಳಿ ಮಾತಾಡಿದ್ನ ಹೇಳೋದು.
ಹ್ಞೂ ಏ ಮಾತಾ ಮಾತು ಬಿಟ್ಟು ಮಾತಾಡಕ್ಕೆ ಬರ್ತದ.
ಮತ್ತೀಗ ನಿಮ್ಮ ಈಗ ನೀವು ಹೇಳಿದ್ರಲ್ಲ ಸರ್, ಈಗ ನಿಮ್ಮ ಮಾತಿನಂತೆ ಅಲ್ಲಿ ನೀರು ಹೋಗಿಬಿಡುತ್ತೆ.
ಮಾತಂದ್ರೆ ಅವರು ಬಂದಲ್ಲ, ಇವರು ಬಂದಲ್ಲ, ಮೀರು ಆಗೈತೆ.
ಈಗ ನೀರು ಹೋಗಿಬಿಡುತ್ತಲ್ಲ ಸರ್ ನಿಮ್ಮ ಮಾತು.
ಈಗ ಈಗ ಏನು ಮಾಡಕ್ಕೀಗ?
ಹಾಂ, ಈಗ ನೀವು ಹೇಳಿದ ಪ್ರಕಾರ ಒಂದು ನೀರಿಗೆ ಹಾಂ, ಮತ್ತೆ ಅದಕ್ಕೆ ಏನು
ಮೀರು ಆಗೈತೆ, ಅವರು ಬಂದಲ್ಲ, ಇವರು ಬಂದಲ್ಲ. ಕೇಳಿ ಬಂದಾರ ಕೇಳಿ ಯಾರನ್ನ.
ಈಗ ನಾ
ಅಲ್ಲ, ಕರೆಕ್ಟ್
ಬಾ, ಇಲ್ಲೇ ಇದೀವಿ, ಬಾ
ಬರಾಕ
ಹಾಂ,
ಈಗ.
ನೀವೇನ್ ಹೇಳಿದ್ರಿ? ನಾನೇನ ಮ್ಯಾಕ್ ಅಲ್ಲಲ್ರೇ, ಹಂಗಲ್ ಮಮ್ಮ, ನಾನೇನ ತಡಿ ಸೆಕ್ರೆಟರಿ ಸಾಬ್ರು ಇಲ್ಲಿ ಬಂದ್ರಲ್ಲ, ಏ ನೀವ್ ಯಾರು ಹೇಳ್ಬೇಡ್ರಿ ನಾನು ಮ್ಯಾಕ್ ಹೋಗ್ತೀನಿ ಅಂತ ಹೇಳ್ಬಿಟ್ರ, ನನ್ನ ಕೆಲಸ ನಿಲ್ಲಿಸ್ಬಿಟ್ರ.
ಹೇಳಿದ್ನಲ್ಲ, ನಾನು ಹೇಳಿದ್ದು ಹೇಳಿದ್ನಲ್ಲ. ಅಲ್ಲವ, ನಾನು ಹೇಳಿದ್ದು ಹೇಳಿದ್ನ. ಹ್ಞೂ ಹ್ಞೂ
ಇದನ್ನ ಕೆಲಸ ಮಾಡಂಗಿಲ್ಲ ಹಂಗಾರೆ ಯಾವ್ದು ಕ್ಲೋಸ್ ಆಗತಕ್ಕ ಇದನ್ನ ಕೆಲಸ ಮಾಡಂಗಿಲ್ಲ ಅಂತ ಸೆಕ್ರೆಟರಿ ಸಾಬ್ರ ಇದ್ರಿಗೆ ಇವ್ರು ಹೇಳ್ಬಿಟ್ರ.
ಹ್ಞೂ ಹ್ಞೂ ಹ್ಞೂ
ಸೆಕ್ರೆಟರಿ ಸಾಬ್ರ ಇಲ್ಲಿ ಹೇಳೋಗ್ಬಿಟ್ರು. ನೀನು ಹೇಳ್ದೆ ಕೆಲಸ ಮಧ್ಯದೆಲ್ಲ ಕ್ಲೀನ್ ಆಗತಕ್ಕ ಕೆಲಸ ಮಾಡಂಗಿಲ್ಲ, ಈ ಕಡೆ ನಿಟ್ಟು ಮಾಡಂಗಿಲ್ಲ ಅಂತ ನೀನ್ ಕೂಡ ಹೇಳಿದ್ ಮಾತಿದು.
ಹ್ಞೂ ಅದನ್ನ ಹೇಳಿದ್ನಲ್ಲ.
ಸಕ್ ಸೆಕ್ರೆಟರಿ ಸಾಬ್ರು ಕೂಡ ಹೇಳಿದ್ ಮಾತು.
ಈಗ ಹೇಳ್ತದ್ರಲ್ಲ ಅದನ್ನ ಪಾಪ.
ಒಂದೂವರೆ ಅಡಿ ಇತ್ತು, ಅರ್ಧ ಅಡಿ ಕಟ್ ಮಾಡ್ಸಿನಲ್ಲ ಇಲ್ಲಿ ನನ್ನ ಮನೆ ಲೆಕ್ಕ ಇವ್ರ ಲೆಕ್ಕಕ್ಕಿತ್ತು.
ಆ ಈಗ ಈಗ ನಾವ ನಿಲ್ಲಿಸ್ಬಿಟ್ಟಿನಲ್ಲ, ಈಗ ನಾನು ಬಾಡಿ ಹೋದ ನಿಲ್ಲಿಸಿನಲ್ಲ, ಮತ್ತೆ ಇದೆಲ್ಲ ಕ್ಲೀನ್ ಆಗತಕ್ಕನ ಇದು ಕೆಲಸ ಯಾಕೆ ನಿಂದಿರ್ಲಿಲ್ಲ?
ನಾನು ಕೆಲಸ ನಿಂದ್ರಸಕ್ಕೆ ನಾನು ನಿನ್ನ ಜಾಗದಾಗ ಬಂದಿಲ್ಲಲ್ಲ ನಾನು.
ನನ್ನ ಜಾಗದಾಗ ನಾವು ಕಟ್ಟಿ
ಮತ್ತೆ ಸದ್ಯ ಯಾಕೆ ಜಾಗದಾಗ
ಯಾವ್ದು ಕಟ್ ಮಾಡ್ಸಿನ ಅಲ್ಲಿ ನನ್ನ ಲೆಕ್ಕಾಚಾರಕ್ಕೆ ಇಲ್ಲಿಗೆ
ನನ್ನ ಜಾಗದಾಗ ಐತೆ.
ಎಲ್ಲೈತೆ?
ಎರಡು ಅಡಿ ಇತ್ತು, ಅಲ್ಲಿ ಅರ್ಧ ಅಡಿ ಕಟ್ ಅವನ್ನ ಬೇಲ್ದಾರನ್ ಕರ್ಸು, ಇದ್ರ ಲೆಕ್ಕಕ್ಕೆ ಕರೆಕ್ಟ್ ಇತ್ತು ಸರ್.
ಈಗ ಏನ್ ಮಾತಾಡ್ರೆ ಏನು ಆಗೋದಲ್ಲ.
ಅದು
ಹಾ,
ಈಗ ನೀನು ಮಾಡ್ಕ, ನೀನು ಕಿಟಿ ಇಟ್ಕ, ನೀನು ಒಂದು ಸ್ವಲ್ಪ ಹಾಕ್ಯ, ನಿಂದು ಒಂದು ಅಡಿ ಎರಡು ಅಡಿ, ಇಂದು ಒಂದು ಒಂದು ಅಡಿ ಹಿಂದೆ ಬರ್ತದೆ,
ಕಟ್ ಮಾಡ್ತೀನಿ, ಒಬ್ರು ಕುಟ್ಟಿ ಹೇಳ್ಕೋಬಾರ್ದು ಅಂತಂದು.
ಯಾರು
ಅವ್ರದ್ದೇ ಬರ್ತದೆ. ಮಾಡ್ಕೊಡ್ರಿ, ಏನಿಲ್ಲ. ಒಂದ್ಕೊಂದು ಕೊಡ್ತೀವಿ. ಈಗ ನಾವು ನಾನು ತಗೊಂಡು ಈಗ ಈ ದಾಟ ಆ ಗೋಡೆ ಬಂದು ಈ ನಾನು ತಗೊಂಡು ಕೂಲಿ ಇಟ್ಕೊಂಡು ಈಗ ಆಗ್ಬಿಟ್ಟು ಏನು ಮಾಡಕ್ ಬರಲ್ಲ.
ಅಲ್ಲ, ಗಾಡಿ ಬಗೆಹರ್ಲಿ ಬಿಡ, ಗಾಡಿ ಬಗೆಹರ್ಲಿ,
ಏನು ಕಿತ್ತ
ಗಾಡಿ
ಇವರು ಈಗ ನಿಲ್ಲಿಸ್ಬೇಕಾಯ್ತು, ಇವ್ರು ದೊಡ್ಡವ್ರು, ಸಣ್ಣವ್ರು ಅಲ್ಲ, ಅವ್ರೇನ್ ದೊಡ್ಡವ್ರು. ಈಗ ಅಣ್ಣ ತಮ್ಮನು ಅವ್ರು, ಅವ್ರೇನ್ ಬೇರೆ ಅಲ್ಲ.
ಬೇರೆ
ಈಗ ಎಲ್ಲರಿಗೆ ಒಂದ್ ಟೈಮ್ ಆತ ಕುಂತ ಹೇಳಿ ಕೊಡ್ಬ ಅಂತ ಯಜಮಾನ ಮನುಷ್ಯ ಹೇಳಂತ ನಮ್ಮ ಯಜಮಾನ ಆತ, ಬ್ಯಾರೆ ಅಲ್ಲ. ಈಗ ಸಸಿ ನಾವು ಬ್ಯಾ ಇವತ್ತು ಇದು ನಾನ್ ಕಟ್ಟಿ ಅಂತ ನೀನ್ ಕಟ್ಟಿ ಅಂತ ನಾನೊಂದ್ ಅಡಿ ಬಿಟ್ಕೊಟ್ಟು ನೀನೊಂದ್ ಅಡಿ ಬಿಟ್ಕೊಟ್ಟು ನನ್ನ ಹತ್ರ ಯಾರು ಪಿಡಿಯವ್ರು ಬರ್ತಾ ಇದ್ದಿಲ್ಲ, ಸೆಕ್ಯೂರಿಟಿ ಕೂಡ
ಯಾರು ಬರ್ಬೇಕಾಗಿಲ್ಲ. ನಾ ಅದನ್ನ ಹೇಳಿದ.
ಈಗ ಇವ್ರಲ್ಲಿ ಇವರೆಲ್ಲ ಸ್ವಾಮಿ ಇದನ್ನೆಲ್ಲ ನೆನೆಸ್ ನೆನೆಸ್ಕೊಂಡು ಈಗ ಇಲ್ಲಿ ಬರ್ತಕ್ಕಂಥದ್ದು ಏನಿತ್ತು ಈಗ ಈತನ ಕೆಲಸ ಇದು ಬಗೆಹರಿಸ್ಬಿಟ್ಟಾನ.
ಏನ್ ನಾ
ನನ್ನ ಜಾಗದಾಗ ನಾನು ಕಟ್ಟಿ ಅಂತ ಈತ ಅಂತ. ಈಗ ಈ ಅಮ್ಮ ನನ್ನದಿನ ಇಲ್ಲಿ ಏನೈತಂತ ಈ ಅಮ್ಮ ಹೇಳ್ತಾಳ. ಈಗ ಇದನ್ನ ನಡಬಲ್ಲಿ ಬಗೆಹರ್ಸತ್ತೆ ಹೆಂಗೆ ಸರ್?
ಬೇರೆ ಅವ್ರ
ಫೋಟೋಸ್ ತೋರ್ಸ ನಾನು ಪೂರ್ತಿ ನಾನು
ಅಂತ ಹೇಳ್ತಿದ್ವಿ. ಹಾ? ಹಾ. ನೀನು ಹೇಳಿಲ್ಲ, ಅವರು ಹೇಳಿಲ್ಲ.
ಒಳ್ಳೇದು.
ಈಗ ಇದು ಇದು ಹಂಗೆ ಇರ್ಲಿ, ಕಾಂಪೌಂಡ್ ಕಟ್ಕೊ.
ಸರ್, ನಾನು ಹೆಂಗೆ ಓಡಾಡೋದು, ಹೆಂಗೆ ಓಡಾಡ್ಬೇಕು ಸರ್?
ನೀನು ಬಾಗಿಲ ಆ ಕಡೆ ಇರೋದು, ನಿನ್ಗೆ ಕಟ್ಕೊ, ಅಡ್ಜಸ್ಟ್ ಮಾಡಿ ಕಟ್ಕೊಂಡ್ಬಿಡು.
ಸರ್ ಹಂಗಂದ್ರೆ ಈಗ ನಾನು ಈಗ ಏನೇನು ಮಾಡಿ ಈಗ ನಾನು ಮನೆ ಎಲ್ಲಿಗೆ ಹೋಗ್ಲಿ, ನಾನು ಎಲ್ಲಿಗೆ ಹೋಗ್ಬೇಕು ಸರ್ ಈಗ?
ಇಲ್ಲಿ ಬಂದಿ ಅಲ್ಲಿ ಈಗ ಎಲ್ಲಿ ಹೋಗ್ತಿ, ಎದಕ್ಕೆ ಹೋಗ್ತಿ?
ಅಲ್ಲ ಸರ್, ಇಷ್ಟಾಗ ನೀವು ಸುತ್ತ ಬಾರ್ಡರ್ ಕೊಟ್ಕೊಡ್ರಿ ಸರ್, ನಾನು ಮುಂದಕ್ಕೆ ಮಾತಾಡೋದಿಲ್ಲ.
ಮನೆನ ಕಟ್ಕೊಂಡು ಇದಕ್ಕೆ ಬಾರ್ಡರ್ ಹಾಕಕ್ಕೆ ಈಗ ನೀವು ಎಷ್ಟು ಮಾತಾಡ್ರ ಸುಮ್ಮನೆ ಬಂಡಿ ಉಕ್ಕಂಡಿ ಅಲ್ ಬಲವಾ, ಈ ನೀಟಿಗೆ ಮನೆ ಕಿತ್ಕೊಂಡಾಗ ಬೇಸ್ ಮನೆ ಆಯ ಹುಟ್ಸಿ ಕಟ್ಸಿ.
ಇದು ಬಿಟ್ರೆ ನಾವೇನ್ ಬ್ಯಾರೆ ಏನ್ ಮಾತಾಡಿಲ್ಲ ಮಾಮ.
ಸುಮ್ಮನೆ ಸುಮ್ಮನೆ.
ಪಾಲ್ ಕೇಳ.
ಅಲ್ಲಿ ಹೋಗ್ ಒಳಗ್ ಹೋಗ್ ಒಳಗ.
ಅಲ್ಲಲ್ಲ, ಅಲ್ಲಿ ಹಿಂಗೆ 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 ಒಂದ್ಸಲ.
ಅದ ಮತ್ತೆ ಇಲ್ಲಿ ಒಳಗ ಒಳಗ ಗೋಡೆ ತೆಗಿಸ್ತ.
ಆ ಕಡೆ ಯಾಕೆ?
ಇನ್ನು ಈ ಕಡೆ ಕೊರಕಾಯ್ತು ಮಾಸಮ.
ಬಾ ನವೀನ. ಅಲ್ಲ, ಇಲ್ಲಿ ಅಧ್ಯಕ್ಷರಿಗೆ ಕರ್ಕೊಂಡು ಹೋಗಿದ್ದು ಬಾ ಬಾ ರಘು.
ಆ ಗಾಡಿ ಕರೆಕ್ಟ್ ಇಟ್ಕಣ. ಬಸ್ ಕಣ, ಅಲ್ಲಿ ನೋಡು, ಅಲ್ಲಿ ಟೇಪ್ ನೋಡು.
ನೋಡಪ್ಪ, ನಂಬರ್ ನೋಡಿ ಬೇಕಾದ್ರೆ. ನಮ್ಮ ನಡೆ ಬಿಡಿ ಸರ್.
ಓಕೆ, ಹೌದಾ? ನಮ್ಮ ಇಪ್ಪತ್ನಾಲ್ಕು ಅಡಿ ಅದೇ ಏಳು ಪಾಯಿಂಟ್ ಬರ್ತಾವ, ಪಾಯಿಂಟ್ ಸಮಥಿಂಗ್ ಅವು. ಐವತ್ತು ಪೈಸೆ ಆದ್ರೆ ಒಂದು ರೂಪಾಯಿ ಅದು, ಅಯ್ಯ ನಲವತ್ತೈದು ಪೈಸೆ ಆದ್ರೆ ಒಂದು ರೂಪಾಯಿ ಎಲ್ಲದು.
ಅಲ್ಲ, ಆಗ ಅಲ್ಲಿ ಐತಲ್ಲ ಕೈಯಲ್ಲಿ ಹೌದು.
ಇದು ಮೀಟ್ರ್ ಅಮ್ಮ, ಇದು ಅಡಿ ಇದು.
ಹೌದು ಸರ್.
ಅಡಿ ಲೆಕ್ಕಕ್ಕ ಮತ್ತೆ.
ಈಗ ಮೀಟರ್ ಲೆಕ್ಕಕ್ಕೆ ಇರೋದು ನಿಂದು ನೈನ್ ಲೆವೆನ್ ಇಲ್ಲಿ.
ಹೌದು ಸರ್.
ಹಿಡ್ಕ.
ಲೈನ್ ಲೆವೆನ್ಗೆ ಎಷ್ಟಿರುತ್ತೆ ಅಷ್ಟು ಅಂತ.
ಅಲ್ಲ ಹತ್ತಕ್ಕೆ ಕೊಡು.
ಏಳುವರೆ ಮೀಟರ್ ಐತಿ.
ಏಳು ಮೀಟರ್ ಇಲ್ಲ ಹೌದನ್ರಿ?
ಅದ್ನ ಹಿಡ್ಕೊಂಡ್ ನೋಡು.
ಇಲ್ಲಿ ನೋಡ, ಏಳು ಮೀಟರ್ ಐದು ಮೂರು ಪಾಯಿಂಟ್ ಒಂದಿದೆ.
ಹಿಡ್ಕ ಹ್ಮ್ ಹಿಡ್ಕ.
ಹೌದಾ? ಸಮಥಿಂಗ್ ಅವು.
ಸಮಥಿಂಗ್ ನಡೀತೈತೆ, ಪಾಯಿಂಟ್ ಏನು ಲೆಕ್ಕ.
ಬಾಪ.
ಇದು ಈ ಕಡೆ ಮೂವತ್ತೊಂದು ಬರುತ್ತಾ ಇದು?
ಹಾಂ ತಡ್ರಿ, ಒಳಗಿಂದ ತಿರ್ಗಲ್ರಿ, ಒಳಗಿಂದ ಹೋಗೋಣ. ನೀವೇನು ತೋರಿಸ್ರಿ, ಇಲ್ಲೇ ಒಳಗೆ ಬರ್ರಿ ಇಲ್ಲಿ.
ಇಲ್ಲಿ ಬಾ.
ಅಲ್ಲಲ್ಲ, ಅದಕ್ಕೆ ನಾವು ಸ್ವಲ್ಪ ಚೆಕ್ ಮಾಡೋಣ ಬರ್ರಿ ಅಂತ ಹೇಳಿ. ಹಾಂ, ಎಲ್ಲಿ ಹಿಡಿಯಕಮ್ಮ? ಇಲ್ಲಿ ಹೊರಗಡೆ ಹಿಡಿಯಕ, ಒಳಗಡೆ ಹಿಡಿಬೇಕಾ?
ಅಲ್ಲಿ ಗಾಡಿಗೆ ಇಡ್ಬೇಕು ಹಿಂದೆ ಮೂಲಿಗೆ.
ಗಾಡಿ ಹಿಡ್ಕೋಬೇಕು.
ನಡಿ ಬಾಪ ತಮ್ಮ, ಬಾರೋ.
ಸರ್, ಕಾಲು ಸರ್.
ಆ ಗಾಡಿ ಹಿಡ್ಕೊಳ್ರಿ ಬಾಪ ಇಲ್ಲಿ ಇಲ್ಲಿ ಒಳಗೆ ಎಲ್ಲಮ್ಮ?
ಹಾ.
ಗಾಡಿಗೆ ಹಿಡ್ಕೊ.
ಸುಮ್ಮನೆ ಗಾಡಿಗೆ ಹಿಡ್ಕ ಟಚ್.
ಗಾಡಿ ಹಿಡ್ಕೊಂಡ್ ಗೊತ್ತಾಗತ್ತ.
ಬರ್ರಿ, ಹಿಡ್ಕೊಂಡು ಹೋಗದೇ ಅದು ಹಿಂಗ್ ಬಾ, ಚೆಕ್ ಹಿಡ್ಕ ಅಲ್ಲಿ, ಚೆಕ್ ಹಿಡ್ಕ ಹಿಂಗ್ ಬಾ, ನೆಟ್ಟಗೆ ಬಾ ನೀನು.
ಹಿಂಗ್ ಬಾ, ಹಿಂಗ್ ನೇರವಾಗಿ.
ನೇರವಾಗಿ ಹಿಡ್ಕೊ.
ಸರ್ ನೋಡ್ರಿ ಅಲ್ಲಿ.
ಇಪ್ಪತ್ತೊಂಬತ್ತೈದು ಸರ್.
ಇಲ್ಲ ತೆಗಿ ಇನ್ನ. ಅಲ್ಲಿ ಅಲ್ಲಿ ಅದ್ರಲ್ಲಿ ಇಟ್ಟು ತಗೋ.
ಮೂವತ್ತೊಂದೇನೋ ಬರ್ಬೇಕು.
ಹಂಗಾರೆ ಹಿಂದಕ್ಕೆ ಬಾ ಇನ್ನೊಂದ್ ಸ್ವಲ್ಪ.
ಹ್ಞೂ, ಹೋಗ್ರಿ.
ಮೂವತ್ತೊಂದು.
ಅವ್ರು ಹೋಗನ್ಬೇಕು ಅಲ್ಲಿ.
ಅದು ಅದು ಲೆಕ್ಕ ಅಲ್ಲ, ಹಂಗಲ್ಲ, ಬಾ ಹಿಂದಕ್ಕೆ ಬಾ ಮುಂದೆ.
ಇಲ್ಲ.
ಇಲ್ಲಿ ಬರತ್ತೆ ನೋಡಮ್ಮ.
ಇಲ್ಲಿ ಈ ಕಲ್ಲಿಗೆ ಬರ್ತದೆ.
ಇಲ್ಲಿ ಬರುತ್ತೆ, ಈ ಕಲ್ಲಿಗೆ ಬರತ್ತಮ್ಮ.
ಒಂದು ಒಂದು ಅಡಿ ಉಳಿ- ಈ ಒಂದು ಅಡಿ ಉಳಿತೈತಿ ಮನೆಗೆ ಈ ಜಾಗ.
ಕಾಲಕ್ ನಿನ್ ಕಾಲ.
ಅರ್ಧ ಅಡಿ, ಅರ್ಧ ಅಡಿ, ಮುಕ್ಕಾಲು ಅಡಿ ಹೆಚ್ಚು ಕಡಿಮೆ. ಈಗ ಇಲ್ಲಿ ಬರತ್ತಮ್ಮ ಇಲ್ಲಿ.
ಹ್ಞೂ.
ಹೆಚ್ಚು ಕಮ್ಮಿ ಬರತ್ತ.
ಈಗ ಅಲ್ಲಿ ಹಿಂದಕ್ಕೆ ಸರ್ಕ ನೀನು ನೀನ್ ಹಿಂದಕ್ಕೆ ಸರ್ಕ ಹೇಳ್ತ ನಾನು.
ಬಾರ ಇಲ್ಲಿ.
ಈಗ ಇಲ್ಲಿ ಇವ್ರು ಬಿಟ್ಕೊಡುದಿಲ್ಲ ನಾವು ಅದನ್ನ ಕರೆಕ್ಟ್ ನಮ್ ಗಾಡಿ ಹಿಡ್ಕೊಂಡು ಇಲ್ಲಿ ಮುಂದಕ್ಕೆ ಹೋದಾಗ.
ಮೂವತ್ತೊಂದು ಅಡಿ ಐತಲ್ಲ, ಮೂವತ್ತೊಂದು ಅಡಿ ಒಂಬತ್ತು ಪಾಯಿಂಟ್ ನಲವತ್ನಾಲ್ಕು ಬರುತ್ತೆ.
ನೀನ್ ಕರೆಕ್ಟ್.
ಅಲ್ಲಿಂದ
ಹಾಂ.